ನಮಸ್ಕಾರ ವೀಕ್ಷಕರೇ, ಇಂದು ನಾವು ಸಾಮಾನ್ಯ ವಿಜ್ಞಾನಕ್ಕೆ ಸಂಬಂಧಿಸಿದಂತೆ ಹಲವು ಬಾರಿ ಕೇಳಲಾದ ಪ್ರಶ್ನೆಗಳನ್ನು ನೋಡೋಣ. ಮೊದಲನೇ ಪ್ರಶ್ನೆ, ಬಾಹ್ಯಾಕಾಶ ಕೇಂದ್ರದಿಂದ ನೋಡಿದಾಗ ಬಾಹ್ಯಾಕಾಶದ ಬಣ್ಣ. ಬಾಹ್ಯಾಕಾಶದ ಬಣ್ಣವು ಕಪ್ಪಾಗಿರುತ್ತದೆ. ಪ್ರಶ್ನೆ ಸಂಖ್ಯೆ ಎರಡು, ಗಾಜು ಯಾವುದರಿಂದ ಮಾಡಲ್ಪಟ್ಟಿರುತ್ತದೆ? ಆಪ್ಷನ್ ಬಿ ಮರಳು. ಗಾಜು ಮರಳಿನಿಂದ ಮಾಡಲ್ಪಟ್ಟಿರುತ್ತದೆ. ಹಿಮೋಗ್ಲೋಬಿನ್ನ ಪ್ರಮುಖ ಕೆಲಸವೇನು? ಹಿಮೋಗ್ಲೋಬಿನ್ನ ಪ್ರಮುಖ ಕೆಲಸ ಆಮ್ಲಜನಕದ ರವಾನೆ. ವಿದ್ಯುತ್ ಬಲ್ಬಿನಲ್ಲಿರುವ ತಂತಿ ಯಾವುದರಿಂದ ಮಾಡಲ್ಪಟ್ಟಿದೆ? ಟಂಗಸ್ಟನ್. ವಿದ್ಯುತ್ ಬಲ್ಬಿನಲ್ಲಿರುವ ತಂತಿಯು ಟಂಗಸ್ಟನ್ನಿಂದ ಮಾಡಲ್ಪಟ್ಟಿದೆ. ರೇಡಿಯಂ ಅನ್ವೇಷಣೆ ಮಾಡಿದವರು ಮೇರಿ ಕ್ಯೂರಿ. ಸೋಡಿಯಂ ಕ್ಲೋರೈಡ್ನ ಸಾಮಾನ್ಯ ಹೆಸರು ಏನು? ಸಾಮಾನ್ಯ ಉಪ್ಪು. ಕನ್ನಡಿಯ ಹಿಂಭಾಗಕ್ಕೆ ಲೋಹದ ತೆಳು ಲೇಪನ ಯಾವುದರಿಂದ ಮಾಡಿರುತ್ತಾರೆ? ಸಿಲ್ವರ್. ಹಿಮೋಗ್ಲೋಬಿನ್ ಇದರಿಂದ ಮಾಡಲ್ಪಟ್ಟಿದೆ. ಕಬ್ಬಿಣ. ಹಿಮೋಗ್ಲೋಬಿನ್ದಲ್ಲಿ ಕಬ್ಬಿಣ ಅಂಶವು ಕಂಡುಬರುತ್ತದೆ. ಕತ್ತಲೆ ಕೋಣೆಯಲ್ಲಿ ಕೆಂಪು ದೀಪದ ಬೆಳಕಿನಲ್ಲಿ ಹಸಿರು ಎಲೆ ಇಟ್ಟರೆ ಎಲೆಯ ಬಣ್ಣ ಯಾವುದಾಗಿರುತ್ತದೆ? ಕಪ್ಪು. ಸಮುದ್ರದ ನೀರಿನಲ್ಲಿ ಇರುವ ಉಪ್ಪು ಸೋಡಿಯಂ ಕ್ಲೋರೈಡ್. ಯಾವ ಮಾಪನದಿಂದ ಭೂಕಂಪನದ ತೀವ್ರತೆಯನ್ನು ಅಳೆಯಲಾಗುತ್ತದೆ? Option D Richter. ತತ್ಕ್ಷಣ ಶಕ್ತಿ ಪಡೆಯಲು ಕ್ರೀಡಾಪಟುಗಳು ಯಾವುದನ್ನು ಸೇವಿಸುತ್ತಾರೆ? Option D glucose. ತತ್ಕ್ಷಣ ಶಕ್ತಿ ಪಡೆಯಲು ಕ್ರೀಡಾಪಟುಗಳು ಗ್ಲೂಕೋಸನ್ನು ಸೇವಿಸುತ್ತಾರೆ. ವಿಶ್ವವ್ಯಾಪಿ ಗುರುತ್ವ ನಿಯಮವನ್ನು ಪ್ರಸ್ತಾಪಿಸಿದ ವಿಜ್ಞಾನಿ ಯಾರು? ನ್ಯೂಟನ್. ಯಾವುದೇ ಘನವಸ್ತುವನ್ನು ನೇರವಾಗಿ ಆವಿಯಾಗಿ ಪರಿವರ್ತಿಸುವ ಕ್ರಿಯೆಗೆ ಹೀಗೆನ್ನುತ್ತಾರೆ. ಸಬ್ಲಿಮೇಷನ್. ಜೀವವಿಕಾಸ ಪ್ರಕ್ರಿಯೆ ಹೇಗೆ ನಡೆಯುತ್ತದೆ ಎಂಬುದಕ್ಕೆ ಅತ್ಯಂತ ಸಮ್ಮತ ವಿವರಣೆಯನ್ನು ನೀಡಿದ ವಿಜ್ಞಾನಿ ಯಾರು? Charles Darwin. ಅತ್ಯಂತ ಗಟ್ಟಿಯಾದ ಲೋಹ ಯಾವುದು? ಆಪ್ಷನ್ ಸಿ ವಜ್ರ. ಈ ಕೆಳಗಿನ ಯಾವುದರಲ್ಲಿ ಬಂಗಾರವು ಕರಗುವುದು? ಅಕ್ವಾರಿಜಿಯಾ.
ನೆಫ್ರಾನ್ಗಳು ಈ ಕೆಳಗಿನ ಅಂಗಕ್ಕೆ ಸಂಬಂಧಿಸಿದೆ. ಆಪ್ಷನ್ ಸಿ ಮೂತ್ರಕೋಶ. ಕೆಳಗಿನವುಗಳಲ್ಲಿ ಯಾವುದನ್ನು ಮೂಳೆ ಮುರಿ ಜ್ವರ ಎಂದು ಕರೆಯಲಾಗುತ್ತದೆ? ಡೆಂಗು ಜ್ವರ. ಈ ಕೆಳಗಿನವುಗಳಲ್ಲಿ ನೀಳ ತರಂಗ ಯಾವುದು? ಧ್ವನಿ ತರಂಗ. ವಿಟಮಿನ್ ಸಿ ಕೊರತೆಯಿಂದ ಬರುವ ರೋಗ ಸ್ಕರ್ವಿ. ವಾತಾವರಣದಲ್ಲಿರುವ ಓಜೋನ್ ನಾಶಕ್ಕೆ ಕಾರಣವಾದ ವಸ್ತು ಯಾವುದು? Option C chlorine. ಮಾನವನ ರಕ್ತದಲ್ಲಿರುವ ಲೋಹ ಕಬ್ಬಿಣ. ಕೆಳಗಿನವುಗಳಲ್ಲಿ ಯಾವುದು ಏಕದಳ ಧಾನ್ಯ ಅಲ್ಲ? ಬೇಳೆಕಾಳು. ಪ್ರಾಣಿಗಳಲ್ಲಿ ಯಾವ ಭಾಗದಲ್ಲಿ ಕೊಬ್ಬು ಸಂಗ್ರಹವಾಗಿರುತ್ತದೆ? ಆಪ್ಷನ್ ಸಿ ಅಡಿಪೋಸ್ ಅಂಗಾಂಶ. ಕೆಳಗಿನ ಯಾವುದರಿಂದ ಬೆಳಕಿನ ಶಕ್ತಿಯು ರಾಸಾಯನಿಕ ಶಕ್ತಿಯಾಗಿ ಪರಿವರ್ತನೆಯಾಗುತ್ತದೆ? ಆಪ್ಷನ್ ಎ ದ್ಯುತಿ ಸಂಶ್ಲೇಷಣೆ. ಅತಿ ಹೆಚ್ಚು ಕಾಲ ಬದುಕಬಲ್ಲ ಪ್ರಾಣಿ ಯಾವುದು? ಆಮೆ. ಆಮೆಯು ಅತಿ ಹೆಚ್ಚು ಕಾಲ ಬದುಕಬಲ್ಲ ಪ್ರಾಣಿಯಾಗಿದೆ. ಶಬ್ದವನ್ನು ಅಳೆಯುವ ಮಾನಕ್ಕೆ ಏನೆಂದು ಕರೆಯುತ್ತಾರೆ? ಡೆಸಿಬಲ್. ಪಿಟ್ಯುಟರಿ ಗ್ರಂಥಿಯು ಮಾನವನ ದೇಹದ ಯಾವ ಭಾಗದಲ್ಲಿ ಇರುತ್ತದೆ? ಆಪ್ಷನ್ ಎ ತಲೆ. ಕೆಳಗಿನವುಗಳಲ್ಲಿ ಯಾವುದು ಅಣು ಖನಿಜ? ಯುರೇನಿಯಂ. ಯಾವುದು ಬಣ್ಣವಿಲ್ಲದ, ವಾಸನೆಯಿಲ್ಲದ ವಿಷಕಾರಿ ಅನಿಲ? Carbon monoxide. ಆಹಾರದಲ್ಲಿ ಅಯೋಡಿನ್ ಕೊರತೆಯಿಂದಾಗಿ ಯಾವ ಸಮಸ್ಯೆ ಉಂಟಾಗುತ್ತದೆ? ಆಪ್ಷನ್ ಬಿ ಸರಳ ಗಾಯಿಟರ್. ಕೆಳಗಿನವುಗಳಲ್ಲಿ ಯಾವುದು ಹಸಿರುಮನೆ ಅನಿಲ ಆಗಿರುವುದಿಲ್ಲ? ಆಪ್ಷನ್ ಡಿ ಆಮ್ಲಜನಕ. ಈ ಕೆಳಗಿನವುಗಳಲ್ಲಿ ಯಾವುದು ಹಾರಬಲ್ಲ ಸಸ್ತನಿಯಾಗಿರುತ್ತದೆ? ಬಾವಲಿ. ಬಾವಲಿಯು ಹಾರಬಲ್ಲ ಸಸ್ತನಿಯಾಗಿದೆ. ಮಾನವನ ಶರೀರದಲ್ಲಿ ಕೊಲೆಸ್ಟ್ರಾಲ್ ಇರುವುದು ಯಾವ ಭಾಗದಲ್ಲಿ? ರಕ್ತ. ವಾಯು ಒತ್ತಡವನ್ನು ಅಳೆಯುವುದು ಬ್ಯಾರೋಮೀಟರ್.
ಬೈಸಿಕಲ್ಲನ್ನು ಮೊಟ್ಟಮೊದಲು ಸೃಷ್ಟಿಸಿದವರು? Option B Macmillan. ಶಬ್ದ ಈ ಕೆಳಗಿನವುಗಳ ಪೈಕಿ ಯಾವುದರಲ್ಲಿ ಚಲಿಸುವುದಿಲ್ಲ? ನಿರ್ವಾತ ಪ್ರದೇಶ. ನಿರ್ವಾತ ಪ್ರದೇಶದಲ್ಲಿ ಶಬ್ದವು ಚಲಿಸುವುದಿಲ್ಲ. ಕ್ರಿಯೆ ಮತ್ತು ಪ್ರತಿಕ್ರಿಯೆಗಳು ವಿರುದ್ಧ ದಿಕ್ಕಿನಲ್ಲಿರುತ್ತವೆ. ಇದು ಯಾರು ಪ್ರತಿಪಾದಿಸಿದ ತತ್ವವಾಗಿದೆ? Sir Isaac Newton. ರಾಷ್ಟ್ರೀಯ ವಿಜ್ಞಾನ ದಿನ ಎಂದು ಯಾವ ದಿನ ಆಚರಿಸುತ್ತಾರೆ? ಫೆಬ್ರವರಿ ಇಪ್ಪತ್ತೆಂಟು. ಬೆಳಕು ಈ ಕೆಳಗಿನ ಯಾವ ಮಾಧ್ಯಮದಲ್ಲಿ ಅತಿ ವೇಗವಾಗಿ ಚಲಿಸುತ್ತದೆ? ಆಪ್ಷನ್ ಡಿ ಗಾಳಿ. ಗಾಳಿಯಲ್ಲಿ ಬೆಳಕು ಅತಿ ವೇಗವಾಗಿ ಚಲಿಸುತ್ತದೆ. ಭಾರತದಲ್ಲಿ ಕ್ಷಿಪಣಿಗಳ ಪರೀಕ್ಷಾ ಕೇಂದ್ರ ಇರುವುದು ಎಲ್ಲಿ? ಚಾಂಡಿಪುರ. ಒತ್ತಡವನ್ನು ಯಾವ ಮಾನದಲ್ಲಿ ಅಳೆಯುತ್ತಾರೆ? ಪ್ಯಾಸ್ಕಲ್. ಪ್ಯಾಸ್ಕಲ್ ಮಾನದಲ್ಲಿ ಒತ್ತಡವನ್ನು ಅಳೆಯಲಾಗುತ್ತದೆ. ಶರೀರದ ಯಾವ ಭಾಗಕ್ಕೆ ಗ್ಲೂಕೋಮಾ ಕಾಯಿಲೆ ಬರುತ್ತದೆ? ಕಣ್ಣು. ಈ ಕೆಳಗಿನ ಯಾವುದು ಇಂಗಾಲದ ಬಹುರೂಪವಲ್ಲ? ಆಪ್ಷನ್ ಡಿ ಸತು. ಸತುವು ಇಂಗಾಲದ ಬಹುರೂಪವಲ್ಲ. ಹಾಲಿನ ಸಾಂದ್ರತೆಯನ್ನು ಅಳೆಯುವ ಮಾಪಕ ಯಾವುದು? ಲ್ಯಾಕ್ಟೋಮೀಟರ್. ಹಾಲಿನ ಸಾಂದ್ರತೆಯನ್ನು ಅಳೆಯಲು ಲ್ಯಾಕ್ಟೋಮೀಟರ್ ಅನ್ನು ಬಳಸಲಾಗುತ್ತದೆ. ಶರೀರದಲ್ಲಿ ತಯಾರಾಗುವ ಜೀವಸತ್ವ ಯಾವುದು? ಆಪ್ಷನ್ ಬಿ ಕೆ, ಜೀವಸತ್ವ ಕೆ. ಎಲೆಕ್ಟ್ರಿಕ್ ಬಲ್ಬ್ಗಳಲ್ಲಿ ತುಂಬಿರುವ ಅನಿಲ ಯಾವುದು? Option A nitrogen. ಪೆನ್ಸಿಲ್ಗಳಲ್ಲಿ ಉಪಯೋಗಿಸುವ ವಸ್ತು ಯಾವುದು? ಗ್ರಾಫೈಟ್.